ಚಿಕ್ಕಮಗಳೂರು ಜನವರಿ ಇಪ್ಪತ್ತಾರು ಅಂದ್ರೆ ನಾಳೆ ದೇಶದ ತುಂಬಾ ಗಣರಾಜ್ಯೋತ್ಸವದ ಸಡಗರ. ಪ್ರತಿ ಜಿಲ್ಲಾ ಕೇಂದ್ರದಲ್ಲೂ ಪಥ ಸಂಚಲನಕ್ಕೆ ವಿವಿಧ ರೀತಿಯ ವಿಶೇಷ ಸ್ತಬ್ಧ ಚಿತ್ರಗಳನ್ನ ತರಬೇಕು. ಅದರಂತೆ ಕಾಫಿನಾಡಲ್ಲೂ ಕೂಡ ನಾಳಿನ ಗಣರಾಜ್ಯೋತ್ಸವ ಪಥಸಂಚಲನಕ್ಕೆ ವಿಶಿಷ್ಟ ಸ್ತಬ್ಧ ಚಿತ್ರ ರೆಡಿಯಾಗುತ್ತಿದೆ. ನಗರದ ಸುಭಾಷ್ ಚಂದ್ರ ಬೋಸ್ ಕ್ರೀಡಾಂಗಣದಲ್ಲಿರುವ ಶಾಂತಿಕೇತನ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಗಣರಾಜ್ಯೋತ್ಸವಕ್ಕೆ ಸಂವಿಧಾನ ಜಾಗೃತಿ ಮೂಡಿಸುವ ಸ್ತಬ್ಧ ಚಿತ್ರದ ಕೆಲಸ ಬಹಳ ಜೋರಾಗಿ ನಡೆಯುತ್ತಿದೆ. ಹಗಲು ರಾತ್ರಿ ಅನ್ನದೇ ಶಾಂತಿನಿಕೇತನ ಚಿತ್ರಕಲಾ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಕೆಲಸ ಮಾಡುತ್ತಿದ್ದು, ತಮಗೆ ನೀಡಿರುವ ಕಡಿಮೆ ಸಮಯದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಒಟ್ಟಿನಲ್ಲಿ ನಾಳೆ ನಡೆಯುವ ಪಥಸಂಚಲನದಲ್ಲಿ ಕಾಫಿನಾಡಿನ ಸ್ತಬ್ಧ ಚಿತ್ರ ಹೇಗಿರುತ್ತೆ ಅನ್ನೋದೇ ಕೌತುಕವಾಗಿದೆ.
ನಮಗೆ ಭಾಳ ವಿಶೇಷವಾಗಿ ಈ ಬಾರಿ ಕರ್ನಾಟಕ ಸರ್ಕಾರ ಪ್ರತಿ ಜಿಲ್ಲೆಗೂ ಸಮೇತ ಒಂದು ವಿಶೇಷವಾದಂಥ ಕಾನ್ಸೆಪ್ಟ್ ಕೊಟ್ಟಿದೆ. ಸಂವಿಧಾನ ಜಾಗೃತಿ ಜಾಥಾ ಅಂತೇಳಿ ಎಲ್ಲ ತಾಲೂಕು ಪಂಚಾಯತಿಗಳಿಗೂ ಸಮೇತ, ನಮ್ಮ ಜಿಲ್ಲೆಯಲ್ಲಿರೋ ಇನ್ನೂರ ಅರವತ್ತು ತಾಲೂಕು ಪಂಚಾಯತಿಗಳಿಗೂ ಸಮೇತ ಈ ಜನರನ್ನು ಅವೇರ್ನೆಸ್ ಮಾಡಿಸುವಂಥದ್ದು, ಸಂವಿಧಾನವನ್ನು ಅದಕ್ಕೆ ಸಂಬಂಧಪಟ್ಟದ್ದು, ಸರ್ಕಾರದ ಯೋಜನೆಗಳನ್ನು ಅವರಿಗೆ ಜಾಗೃತಗೊಳಿಸೋದಕ್ಕೋಸ್ಕರವಾಗಿ ಇದೊಂದು ಅಭಿಯಾನವನ್ನು ಶುರು ಮಾಡಿದ್ದಾರೆ. ಈ ಅಭಿಯಾನಕ್ಕೆ ಈ ಏನು ನಾವು ಸಿದ್ಧಪಡಿಸ್ತಾ ಇರೋಂಥ ಟ್ಯಾಬ್ಲೋ ಏನಿದೆ, ಇದು ಸಂವಿಧಾನ ಜಾಗೃತಿ ಬಿಂಬಿಸುವಂಥ ಒಂದು ಸ್ತಬ್ಧಚಿತ್ರವಾಗಿದೆ. ಇದರ ಇದರೊಂದಿಗೆ ಸರ್ಕಾರದ ಹಲವಾರು ಯೋಜನೆಗಳಿರ್ಬೋದು, ಅಥವಾ ಶಕ್ತಿ ಯೋಜನೆ, ಅಥವಾ ಏನು ಪಂಚ ಯೋಜನೆಗಳಿದ್ದಾವೆ, ಆ ಯೋಜನೆಗಳು ಕೂಡ ಒಂದು ಸ್ತಬ್ಧ ಚಿತ್ರಗಳು ಹೋಗುತ್ತೆ. ಅದ್ರ ಜೊತೆಗೆ ಆ ಎಲ್ ಇ ಡಿ ಜೊತೆಗೂ ಸಮೇತ ಅದಕ್ಕೆ ಬೇಕಾಗಿರುವಂಥ ಮಾಹಿತಿಗಳನ್ನು ಇದ್ರ ಜೊತೆಗೆ ರನ್ ಮಾಡ್ತಾ ಇದ್ದೀವಿ.
ಈಗ ನಾಳಿನ ಗಣರಾಜ್ಯೋತ್ಸವ ಸಂಚಲನ, ನಮ್ಮ ಚಿಕ್ಕಮಗಳೂರಿನ ಸಂಚಲನಕ್ಕೆ ಇದೇ ಟ್ಯಾಬ್ಲೋ ಹೋಗುತ್ತಾ?
ಎಸ್, ಇಲ್ಲಿಂದನೇ ಆರಂಭ ಆಗೋದು. ಇದು ಕೇವಲ ಚಿಕ್ಕಮಗಳೂರು ಮಾತ್ರ ಅಲ್ಲ, ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸಮೇತ ನಾಳೆ ಬೆಳಗ್ಗೆ ಈ ಒಂದು ಜಾಥಾ ಶುರುವಾಗುತ್ತೆ. ಇದು ಒಂದು ತಿಂಗಳು ಸತತವಾಗಿ ನಡೀತದೆ. ನಂತರ ಇದು ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಇದು ಪ್ರದರ್ಶನಗೊಳ್ಳುತ್ತೆ. ಅಲ್ಲಿ ಪ್ರದರ್ಶನ ಆಗಿದ್ದ ಆಗಿದಂಥ ನಂತರ ಇದು ಅಲ್ಲಿಗೆ ಮುಕ್ತಾಯ ಆಗುತ್ತೆ, ಸಮಾರೋಪ ಅಲ್ಲಾಗುತ್ತೆ.
ಸೊ ಈಗ ಎಷ್ಟು ದಿನಗಳ ಕಾಲದಿಂದ ವರ್ಕ್ ಮಾಡ್ತಾ ಇದ್ದೀರಾ ಈ ಟ್ಯಾಬ್ಲೋಗಾಗಿ, ಮತ್ತು ಯಾವ್ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಾ?
ಇದು ಏನಂತೇಳಿದರೆ ಬಹಳ ತುರ್ತಾಗಿ ಆಯಿತು. ಯಾಕೆಂತೇಳಿದರೆ ನಮಗೆ ಬಹಳ ಕಡಿಮೆ ನಮಗೆ, ಯಾಕೆಂದರೆ ಇದು ಪೂರ್ತಿ ಪ್ರಾಕ್ಟಿಕಲಾಗಿ ಕೆಲಸ ಮಾಡುವಂಥದ್ದು. ಹಾಗಾಗಿ ನಮಗೆ ಸಿಕ್ಕಂಥ ಕಾಲಾವಕಾಶ ಬಹಳ ಕಡಿಮೆ ಇದೆ. ಅದರಲ್ಲೂ ಸಮೇತ ನಾವು ಒಂದಷ್ಟು ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ಆಗ ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಜಿಲ್ಲೆದು ಒಂದಷ್ಟು ಬೇರೆ ಏನಾದ್ರು ಒಂದಷ್ಟು ವಿಶೇಷವಾಗಿ ಮಾಡಬೇಕು ಅಂತೇಳಿ ಶಾಂತಿನಿಕೇತನ ಚಿತ್ರಕಲಾ ಮಹಾವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳ ಸಮೂಹ ಮತ್ತು ಬೇರೆ ಬೇರೆ ಕಡೆಯಿಂದ ಬಂದಿರುವಂಥ ಹಲವಾರು ಕಲಾವಿದರುಗಳನ್ನು ಇಟ್ಕೊಂಡು ನಾವು ಈ ಜಾಗವನ್ನು ಅದನ್ನು ತುಂಬ ಅಚ್ಚುಕಟ್ಟಾಗಿ ಮೂಡಿಸ್ಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ವಿ.
ಈಗ ನಮ್ಮ ಜಿಲ್ಲೆ ಯಾವ ವಿಶಿಷ್ಟತೆಯನ್ನು ತಗೊಂಡಿದ್ದೀರಾ ಸರ್ ಇದರಲ್ಲಿ?
ನಮ್ಮಲ್ಲಿ ಭಾಳ ವಿಶೇಷವಾಗಿ ನಾವು ಈ ಬಾರಿ ತೊಗೊಂಡಿರೋದು ಏನಂತೇಳಿದರೆ, ನಮ್ಮಲ್ಲಿ ಬ್ರ್ಯಾಂಡ್ ಅಂಬಾಸಾಡರ್ ಅಂತೇಳಿದರೆ ನಮ್ಮಲ್ಲಿರುವಂಥ ಕಾಫಿ ಮಹಿಳೆನೇ. ಅದೇ ನಮ್ಮ ನೆಲ, ಅದೇ ನಮ್ಮ ಸೊಗಡು. ಹಾಗಾಗಿ ಅವಳು ಅವಳಿಗೆ ನಾವು ಗ್ರಾಸ್ ಲೆವೆಲ್ಗೆ ಸಂವಿಧಾನವನ್ನು ತಲುಪಿಸೋದೇ ಇದೆಯಲ್ಲ, ಅದೇ ಭಾಳ ವಿಶೇಷ. ಹಾಗಾಗಿ ಎಲ್ಲರ ಯೋಜನೆ, ಈ ಸರ್ಕಾರದ ಯೋಜನೆ ಗ್ರಾಸ್ ಲೆವೆಲಿಗೆ ತಲುಪಿಸ್ಬೇಕು ಅನ್ನೋದು. ಹಾಗಾಗಿ ಇವತ್ತು ನಾವು ಪ್ರಯತ್ನ ಪಡ್ತಾ ಇರೋದು ಅವಳಿಗೆ ಅರ್ಥೈಸ್ಕೊಂಡು ಅವಳೇ ನಮಗೆ ಸಂವಿಧಾನವನ್ನು ನಾನು ತಿಳ್ಕೊಂಡಿದ್ದೀನಿ, ನೀವು ತಿಳ್ಕೊಳ್ಳಿ ಅಂತ ಅವಳ ಮುಖಾಂತರ ನಮಗೆ ಹೇಳಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಇಲ್ಲಿ.
ಓಕೆ.
Suddi eighteen ಸದಾ ನಿಮ್ಮೊಂದಿಗೆ.